ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Sushma. Welcome back to Pinku's channel. ಎಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಮನವಮಿ ಹಬ್ಬದ ಸ್ಪೆಷಲ್ಗೋಸ್ಕರ ಬೇಲ್ದಣ್ಣಿನ ಪಾನಕನ ಯಾವ ರೀತಿ ತುಂಬಾ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ತುಂಬಾ ರುಚಿಯಾಗಿರುತ್ತೆ ಈ ಬೇಲ್ದಣ್ಣಿನ ಪಾನಕ, ಮಾಡ್ಕೊಳ್ಳೋದು ಕೂಡ ಅಷ್ಟೇ ಸುಲಭ. ಬನ್ನಿ ಹಾಗಾದರೆ ಯಾಕೆ ತಡ ಮಾಡೋದು, ಬೇಲ್ದಣ್ಣಿನ ಪಾನಕ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಇಲ್ಲಿ ಒಂದೇ ಒಂದು ಬೇಲ್ದಣ್ಣನ್ನು ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ಫುಲ್ಲು ಹಣ್ಣಾಗಿರಬೇಕು. ಹಣ್ಣಾಗಿದ್ದಾಗ ಮಾತ್ರ ನಮಗೆ ಅದು ತುಂಬಾ ರುಚಿ ಕೊಡೋದು ಪಾನಕ. ನೀವು ಕಾಯಲ್ಲಿ ನಾವು ಪಾನಕನ ಮಾಡ್ತೀವಿ ಅಂದರೆ ಚೆನ್ನಾಗಿರೋದಿಲ್ಲ ನೋಡಿ. ಇಷ್ಟು ಹಣ್ಣಾಗಿರಬೇಕು. ಇಷ್ಟು ಈಗ ಚೆನ್ನಾಗಿ ಇದೆಲ್ಲ ಹಣ್ಣಾಗಿದೆ. ಇದನ್ನು ನಾನು ಒಂದು ಸ್ಪೂನ್ ಸಹಾಯದಿಂದ ಅದರಲ್ಲಿರೋಂಥ ಹಣ್ಣನ್ನೆಲ್ಲ ನಾನು ಒಂದು ಬೌಲಿಗೆ ಸೇರಿಸ್ತಾ ಇದ್ದೀನಿ. ನೀವು ಅದನ್ನು ತುರ್ಕೊಳ್ಳಬೋದು, ಇಲ್ಲಾಂದರೆ ಇದು ಹಣ್ಣಾಗಿದೆಯಲ್ವ ನೋಡಿ, ಸ್ಪೂನಲ್ಲಿ ಜಸ್ಟ್ ಹಿಂಗೆ ಅಂದ್ಬಿಟ್ರೆ ಬಂದ್ಬಿಡುತ್ತೆ. ಮತ್ತು ಕಂಟೆಲಿರೋಂತಹ ಆ ಬೇಲ್ದಣ್ಣು ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಒಳಗಡೆ ಇರೋದ್ರಿಂದ ಗಂಟಲೆಲ್ಲ ಮೆತ್ಕೊಂಡಿರುತ್ತಲ್ಲ, ಆ ಹಣ್ಣಂದರೆ ನನಗೆ ತುಂಬಾ ಇಷ್ಟ, ತುಂಬಾ ಸಖತ್ತಾಗಿರುತ್ತೆ. ಆಮೇಲೆ ಇದಕ್ಕಿಂತ ಕಾಯಿ ಇನ್ನೂ ಸಖತ್ತಾಗಿರುತ್ತೆ. ಕಾಯಿಗೆ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ತಿಂತಾಯಿದ್ರೆ ಅದು ಕೂಡ ತುಂಬಾ ರುಚಿಯಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಬಾಲ್ದಣ್ಣು. ಇವಾಗ ನೋಡಿ, ಇದನ್ನೆಲ್ಲ ನಾನು ಹಣ್ಣನ್ನೆಲ್ಲ ಒಂದು ಪಾತ್ರೆಗೆ ಅದನ್ನು ತಗೋತಾ ಇದ್ದೀನಿ. ಅದನ್ನು ನೀವು ತುರ್ಕೊಂಡು ಕೂಡ ಹಾಕೋಬೋದು. ತುಂಬಾ ಸಿಂಪಲ್ ಕೂಡ ಮಾಡೋ ವಿಧಾನ. ಈಗ ನೋಡಿ, ಇದಿಷ್ಟು ಕೂಡ ಬ್ಯಾಲ್ದಣ್ಣನ್ನು ನಾನು ಎಲ್ಲನೂ ಕೂಡ ನೀಟಾಗಿ ತೆಗೆದಿಕ್ಕಿದ್ದೀನಿ. ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಾವು ಸೇರಿಸ್ಕೊಳ್ಳೋಣ. ಆ ಪಾನಕ ಒಂದು ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ, ಗಟ್ಟಿ ಆದರೆ ಅದು ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ತೆಳ್ಳಗಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಮೇಲೆ ಹಾಕೊಳ್ಳಿ.
ನಿಮಗೆ ಎಷ್ಟು ಬೇಕೋ ಪಾನಕಕ್ಕೆ ಅಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಕೋಬೇಕು. ಅದನ್ನು ನೀವು ಮಿಕ್ಸಿಲಿ ರುಬ್ಬು ಕೂಡ ಮಾಡ್ಕೋಬೋದು, ಆದರೆ ಈ ಥರ ಕಿವುಚಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನೀವು ಮಿಕ್ಸಿಲಿ ಹಾಕ್ಬಿಟ್ರೆ ಆ ಬೀಜ ಇರುತ್ತಲ್ಲ, ಆ ಬೀಜ ಎಲ್ಲ ಫುಲ್ಲು ನುಣ್ಣಗಾಗ್ಬಿಡುತ್ತೆ, ಅದೇ ಒಂಥರ ಬೇರೆ ಟೇಸ್ಟ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಪಾನಕ ಯಾವ ರೀತಿ ಕಿವುಚಿ ಮಾಡ್ತೀವೋ ಅದೇ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ಆ ಬೀಜನ ಈ ಥರ ಕಿವುಚ್ಕೊಂಡು ಎಲ್ಲನೂ ಕೂಡ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತಂದರೆ ನೀವು ಆ್ಯಡ್ ಮಾಡ್ಕೊಬೋದು, ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ನೀವು ಸಕ್ಕರೆನೂ ಕೂಡ ಹಾಕೋಬೋದು, ಆದರೆ ಇದಕ್ಕೆ ಬೆಲ್ಲ ಮಾತ್ರ ಸೂಕ್ತ ಅಂತ ಹೇಳ್ಬೋದು. ಅದೇ ಆ ಬೆಲ್ಲ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ನೀವು ಇದಕ್ಕೆ ನಾನು ಬೆಲ್ಲದ ಬದಲು ಸಕ್ಕರೆ ಹಾಕೋತೀನಿ ಅಂದರೂ ಕೂಡ ನೀವು ಹಾಕ್ಕೋಬೋದು. ಬಟ್ ಇಲ್ಲಿ ನಾನು ಬೆಲ್ಲನ ಮಾತ್ರ ಯೂಸ್ ಮಾಡ್ತಿದ್ದೀನಿ. ಸಕ್ಕರೆ ನಿಮಗೆ ಆಪ್ಷನಲ್ಲು, ಸಕ್ಕರೆ ಬೆಲ್ಲ ಎರಡು ಯೂಸ್ ಮಾಡ್ತೀನಿ ಅಂದರೂ ಕೂಡ ಮಾಡ್ಬೋದು. ಬಟ್ ಬೇ ಬೇಲ್ದಣ್ಣಿಗೆ ಬೆಲ್ಲನ ಹಾಕಿ ನೀವು ಮಾಡಿದ್ರೆ ಅದರ ರುಚಿನೇ ಬೇರೆ, ತುಂಬಾ ಅದ್ಭುತವಾಗಿರುತ್ತೆ. ಈಗ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡಾಯಿತು. ಬೆಲ್ಲ ಹಾಕಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನೀವು ಯಾವುದೇ ಪಾನಕ ಮಾಡಿದ್ರೂ ಕೂಡ ಒಂದೇ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ರೆ ಅದರ ರುಚಿನೇ ಸಖತ್ತಾಗಿರುತ್ತೆ. ಈಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಲೋಟಕ್ಕೆ ಸರ್ವ್ ಮಾಡ್ಕೊಂಡು ಕುಡಿದ್ರೆ ಬೇಲ್ದಣ್ಣಿನ ಪಾನಕ ತುಂಬಾ ಸಿಂಪಲಾಗಿ ಕ್ವಿಕ್ಕಾಗಿ ರೆಡಿ ಆಗಿಬಿಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಯಾರ್ಯಾರು ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವ್ರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಬಟನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಎಲ್ಲರಿಗಿಂತ ವೀಡಿಯೋ ಮೊದಲು ನಿಮಗೇ ಬರುತ್ತೆ. ಈ ಬೆಲ್ದಣ್ಣು ಪಾನಕ ಮಾಡೋದು ಎಷ್ಟು ಈಸಿ ಅಂತ ನೋಡಿದ್ರಲ್ಲ, ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಬಾಯ್.